Hi dears, welcome to Deeprash Kannada vlogs. ಹೇಗಿದ್ರ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು 2ರಿಂದ 3 ದಿನದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ನಾನು ಶನಿವಾರ ಅಮ್ಮನ ಮನೆಗೆ ಹೋಗಿದ್ದೆ. ನನ್ನ ಮಗಳು ಒಂದು ವಾರದಿಂದ ಅಮ್ಮನ ಜೊತೆನೇ ಇದ್ಲು. ಸೊ ಹಾಗಾಗಿ ನಾನು ಕೂಡ ಊರಿಗೆ ಹೋದೆ ಅವಳನ್ನ ಕರ್ಕೊಂಡು ಬರೋದಕ್ಕೆ ಅಂತ ಹೇಳಿ. ಹಾಗೆ ಅವಳಿಲ್ಲದೆ ತುಂಬಾ ಬೇಜಾರಾಗ್ತಾಯಿತ್ತು. ಸೊ ಅದಕ್ಕೋಸ್ಕರ ನಾನು ಕೂಡ ಅಮ್ಮನ ಮನೆಗೆ ಹೋದೆ. ಶನಿವಾರ ಹೋದೆ, ಮತ್ತು ಸೋಮವಾರ ಭರತ್ ಅವರು ಸಂಜೆ ಬಂದರು ನಮ್ಮನ್ನು ಕರ್ಕೊಂಡು ವಾಪಸ್ ಹೋಗೋದಕ್ಕೆ ಅಂತೇಳಿ. ಸೊ ಹಾಗಾಗಿ ಇನ್ನೂ ಒಂದಿನ ಅಲ್ಲೇ ಇದ್ದೆ. ಒಂದು 2 ಡೇಸ್ ನಾನು ಅಮ್ಮನ ಮನೆಯಲ್ಲೇ ಇದ್ದೆ. ಅವರು ಸೋಮವಾರ ಸಂಜೆ ಬಂದಿದ್ದರಿಂದ ನಾಳೆ ಹೋಗೋದು ಅಂತ ಡಿಸೈಡ್ ಆಯಿತು ಬೆಳಿಗ್ಗೆಗೆ. ಹಾಗಾಗಿ ನೈಟ್ ಹೊರಗಡೆ ಬಂದಿದ್ವಿ, ಚನ್ನಪಟ್ಟಣಕ್ಕೆ ಬಂದಿದ್ವಿ. ನಾವು ಇಲ್ಲಿಂದ 5 ಕಿಲೋಮೀಟರ್ ಒಂದು ಹೊಂಗ್ನೂರು ಅಂತ ಊರ ಹೆಸರು, ನಾವು ಅಲ್ಲಿರೋದು. ಸೊ ಹಾಗಾಗಿ ಟೌನಿಗೆ ಬಂದಿದ್ವಿ, ಏನಾದರೂ ಸ್ನ್ಯಾಕ್ಸ್ ಏನಾದರೂ ತಿನ್ಕೊಂಡು ಹೋಗೋಣ ಅಂತ. ಒಂದು 5 ಕಿಲೋಮೀಟರ್ ಅಷ್ಟೇ ಇರೋದು. ಸೊ ಹಾಗಾಗಿ ಆರಾಮಾಗಿ ಬಂದು ಹೋಗ್ಬೋದು. ತುಂಬ ಸೆಕೆ ಇದ್ದಿದ್ದರಿಂದ ನಾವೇನಾದರೂ ಐಸ್ ಕ್ರೀಮ್ ಅಥವಾ ಜ್ಯೂಸ್ ಏನಾದ್ರು ಕುಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನಮ್ಮ ನಂಜನಗೂಡಲ್ಲೆಲ್ಲ ಅಷ್ಟೊಂದು ಸೆಕೆ ಎಲ್ಲ ಇಲ್ಲ, ಆರಾಮಾಗಿರ್ಬೋದು. ಬಟ್ ಇಲ್ಲಂತೂ ತುಂಬಾ ಸೆಕೆ ಇದೆ. ಸೊ ಹಾಗಾಗಿ ಬಂದಿದ್ವಿ. ಇವಾಗಷ್ಟೇ ನನ್ನ ಮಗಳು ಐಸ್ ಕ್ರೀಮ್ ಎಲ್ಲ ತಿಂದ್ಲು. ಅವಳು ಇಲ್ಲಿದ್ದರೆ ತುಂಬಾ ತಿಂಡಿಗಳು ಎಲ್ಲ ಜಾಸ್ತಿ ತಿಂದ್ಬಿಡ್ತಾಳೆ. ನಮ್ಮಪ್ಪ ಅಂತೂ ತುಂಬಾ ಜಾಸ್ತಿ ಕೊಡಿಸ್ತಾರೆ. ನಮ್ಮ ಮನೆಯಲ್ಲಿದ್ದರೆ ಅಷ್ಟು ಕೊಡೋದಿಲ್ಲ, ನಾನು ಅವಾಯ್ಡ್ ಮಾಡ್ತೀನಿ. ಬಟ್ ಇಲ್ಲಿ ಯಾರ ಮಾತು ಕೇಳಲ್ಲ, ಮುದ್ದು ಜಾಸ್ತಿ. ಸೊ ಹಾಗಾಗಿ ತುಂಬಾ ತಿಂಡಿಗಳು ಎಲ್ಲ ತಿಂದ್ಬಿಟ್ಟಿದ್ದಾಳೆ. ಇವಾಗ ಮತ್ತೆ ಕರ್ಕೊಂಡೋಗಿ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಸ್ವಲ್ಪ ಹಾಗೆ ಕೆಮ್ಮು ಕೂಡ ಬಂದ್ಬಿಡುತ್ತೆ ಅವಳಿಗೆ ಎಲ್ಲ ತಿಂದು ತಿಂದು. ಸೊ ಅದೊಂದು ಬೇಜಾರಷ್ಟೆ. ಇವಾಗ ಮತ್ತೆ ಬೆಳಗ್ಗೆ ನಾವು ಹೊರಡ್ತಾ ಇದ್ದೀವಿ. ಅಂದರೆ ಬೆಳಿಗ್ಗೆ ಅಂದರೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಒಂದು 12:30 1 ಗಂಟೆಗೆ ನಾವು ಇಲ್ಲಿಂದ ಹೊರಟಿದ್ದು. ಬೆಳಿಗ್ಗೆ ಅಮ್ಮ ಬಿರಿಯಾನಿ ಮಾಡಿದರು, ಮಟನ್ ಬಿರಿಯಾನಿ. ಅದನ್ನು ತಿನ್ಕೊಂಡು ಇವಾಗ ಮನೆಗೆ ಬಂದ್ವಿ. ನಾವು ಮನೆಗೆ ಬರೋಷ್ಟರಲ್ಲಿ 3 ಗಂಟೆ ಆಗಿತ್ತು ಅನಿಸುತ್ತೆ. ಸೊ ಬಂದ್ವಿ. ನಮ್ಮ ಮನೆಯಲ್ಲಿ ಏನಾಗಿದೆ ಅಂದರೆ ನಮ್ಮದು ರೂಮ್ದು ಡೋರು ಲಾಕ್ ಆಗಿಬಿಟ್ಟಿದೆ. ಭರತವರು ಬರ್ತಾ ಹಿಂಗೆ ಡೋರ್ ಹಿಂಗೆ ಎಳ್ಕೊಂಡು ಬಂದಿದ್ದಾರೆ, ಅದು ಲಾಕ್ ಆಗಿ ಓಪನ್ ಆಗ್ತಿಲ್ಲ. ಅಂದರೆ ಅದು ಹೆಂಗಿದೆ ಅಂದರೆ ರೊಟೇಟ್ ಮಾಡೋ ಥರ ಇದ್ದಿದ್ದು ನಮ್ಮದು. ಸೊ ಇದು 2-3 ಸಲದಿಂದ ಅದೇ ಥರ ಪ್ರಾಬ್ಲಮ್ ಆಗ್ತಿತ್ತು. ನಾವು ಒಳಗಡೆಯಿಂದ ಹೆಂಗಾದರೂ ಮಾಡಿ ಒಂದು ಸೀಸರಲ್ಲಿ ಅಥವಾ ಸ್ಕ್ರೂ ಡ್ರೈವರಲ್ಲಿ ಹಿಂಗೆ ಅಂದರೆ ಬಂದ್ಬಿಡ್ತಾಯಿತ್ತು, ಬಟ್ ಹೊರ್ಗಡೆಯಿಂದ ಆಗ್ತಾ ಇರಲಿಲ್ಲ. ಸೊ ಈಗ ನೋಡಿ ಈ ಥರ ಲಾಕ್ ಆಗಿಬಿಟ್ಟಿದೆ. ಹಿಂಗೆ ಕ್ಲೋಸ್ ಆಗಿಬಿಟ್ರೆ ಓಪನ್ ಆಗ್ತಿಲ್ಲ. ಹಿಂಗೇನಾದರೂ ಗಾಳಿ ಕ್ಲೋಸ್ ಆಗಿಬಿಟ್ರೂ ಓಪನ್ ಆಗ್ತಿರ್ಲಿಲ್ಲ. ಆ ಥರ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ನಾನು 2 ಸಲ ನನಗೆ ಆಗಿತ್ತು ಒಳಗಡೆ ಇದ್ದಂಗೆ. ಸೊ 2 ಸಲ ನಾನು ಓಪನ್ ಮಾಡ್ಕೊಂಡಿದ್ದೆ, ಬಟ್ ಹೊರ್ಗಡೆಯಿಂದ ಓಪನ್ ಮಾಡೋಕ್ಕಾಗ್ತಿಲ್ಲ ಇವಾಗ. ಸೊ ಹಾಗಾಗಿ ಒಬ್ರನ್ನ ಕರೆಸಿದ್ವಿ ಲಾಕ್ ಓಪನ್ ಮಾಡೋಕ್ಕೆ ಅಂತಲೇ. ಅವರು ಎಲ್ಲ ಚೆಕ್ ಮಾಡಿ ಎಲ್ಲ ಥರ ಟೂಲ್ಸ್ ಎಲ್ಲ ಯೂಸ್ ಮಾಡಿ ನೋಡಿದ್ರು, ಆಗಿಲ್ಲ. ಅವ್ರು ಹೇಳಿದ್ರು ಈಗ ಹ್ಯಾಮರಲ್ಲಿ ಇದನ್ನು ಹೊಡೆದ್ಬಿಟ್ಟು, ಲಾಕ್ನೇ ಹೊಡೆದ್ಬಿಟ್ಟು ತೆಗಿಬೇಕು ಅಂತ ಹೇಳಿದ್ರು. ಸರಿ ಮಾಡಿಬಿಡಿ ಅಂತ ಹೇಳಿದ್ವಿ. ಅವರು ಅದರದ್ದು ಟೂಲ್ಸ್ ಎಲ್ಲ ತಂದಿಲ್ಲ, ನಾಳೆ ಮಾಡಿಕೊಡ್ತೀನಿ ಅಂದ್ಬಿಟ್ಟು ಹೊರಟ್ರು. ಹಾಗೆ ಟ್ರೈ ಮಾಡ್ತಾನೆ ಇದ್ವಿ, ಮಾಡ್ತಾನೆ ಇದ್ವಿ. ಹೋಗೋದು ಬರೋದು ಟ್ರೈ ಮಾಡೋದು, ಏನೇನು ಟೂಲ್ಸ್ ಸಿಗುತ್ತೆ ಅದರಲ್ಲಿ ಎಲ್ಲದರಲ್ಲೂ ಟ್ರೈ ಮಾಡಿದೀವಿ. ಕೊನೆಗೆ ಭರತವರೇ ಫೈನಲಿ ಒಂದು 7:30 8 ಗಂಟೆ ಅನಿಸುತ್ತೆ ನೈಟು. ಆವಾಗ ಒಂದು ನ್ಯಾಕಲ್ಲಿ ಅದನ್ನು ತೆಗೆದ್ರು, ಬಂದ್ಬಿಡ್ತು. ಸೊ ಗಾಡ್, ಇಲ್ಲ ಅಂದರೆ ಅದೆಲ್ಲ ಡ್ಯಾಮೇಜ್ ಆಗ್ತಿತ್ತು ಅನಿಸುತ್ತೆ ಅದು ತೆಗ್ಸಿದ್ರೆ. ಸೊ ಬಂದಿದೆ ಇವಾಗ, ಓಪನ್ ಇದ್ದಂಗಲೇ ಅದನ್ನು ರೆಡಿ ಮಾಡಿಸ್ಕೊಬೇಕು. ಈ ರೀತಿ ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಾ ಇರುತ್ತೆ ಮನೆಗಳಲ್ಲಿ. ಮನೆಗಳು ಅಂದಮೇಲೆ ಏನಾದರೂ ರಿಪೇರಿ ಕೆಲಸ ಅದು ಇದು ಏನಾದರೂ ಇದ್ದೇ ಇರುತ್ತೆ. ನಾನು 2ರಿಂದ 3 ದಿನದಿಂದ ಮನೇಲಿ ಇರಲಿಲ್ಲ. ಸೊ ಹಾಗಾಗಿ ಮನೆ ಕೆಲಸನೂ ಕೂಡ ತುಂಬಾ ಜಾಸ್ತಿನೇ ಇತ್ತು. ಅದರಲ್ಲೂ ಕಿಚನ್ನಲ್ಲಂತೂ ಕೆಲಸನೇ ಜಾಸ್ತಿ ಇರುತ್ತೆ. ಯಾಕಂದರೆ ನಾವೊಂಥರ ಸೆಟ್ ಮಾಡಿರ್ತೀವಿ, ಒಂದು ಡೈಲಿ ಕೆಲಸ ಅಂದರೆ ಅಡುಗೆ ಕೆಲಸ ಆಗಿರ್ಬೋದು, ಬೇರೆ ಯಾವುದೇ ಕೆಲಸ ಆಗಿದ ತಕ್ಷಣ ಯಾವುದನ್ನು ಹೇಗೆ ಸೆಟ್ ಮಾಡಬೇಕು ಅಲ್ಲಿದ್ದಲ್ಲೇ ಕ್ಲೀನ್ ಮಾಡ್ಕೊತಾ ಇರ್ತೀವಿ. ಬಟ್ ನಾವು ಊರಲ್ಲಿಲ್ಲ ಅಂದಾಗ ಅದು ವೇರಿಯೇಷನ್ಸ್ ಬಂದೇ ಬಂದಿರುತ್ತೆ ಕಾಮನ್ ಆಗಿ. ಅದು ಏನಾಗುತ್ತೆ ಅಂದರೆ ನಮಗೆ ಅದು ಅಭ್ಯಾಸ ಆಗಿಬಿಟ್ಟಿರುತ್ತೆ. ಎಸ್ಪೆಷಲಿ ನನಗೆ ಕಿಚನ್ ಅಂತೂ ತುಂಬ ನೀಟಾಗಿರಬೇಕು. ಕೆಳಗಡೆ ಅಂಟೋದು, ನೀರು ನೀರಿರೋದು, ಅಂದರೆ ಸ್ಟೌವ್ ತುಂಬ ಗಲೀಜಾಗಿರೋದು, ಸಿಂಕ್ ಗಲೀಜಾಗಿರೋದು, ಈ ಥರ ನೋಡ್ರೆ ನನಗೆ ಒಂಥರ ಫ್ರಸ್ಟ್ರೇಷನ್ ಥರನೇ ಆಗಿಬಿಡುತ್ತೆ. ಅದು ಎಷ್ಟೊತ್ತಿಗೆ ಕ್ಲೀನ್ ಮಾಡಿ ನೀಟ್ ಆಗುತ್ತೋ ಅಂತಲೇ ಅನಿಸ್ತಾ ಇರುತ್ತೆ ನನಗೆ. ಬಂದ ತಕ್ಷಣ ನಂಗೆ ತಲೆ ಎಲ್ಲ ಕೆಟ್ಟೋಗ್ಬಿಡ್ತು. ಈ ಕಡೆ ಕಿಚನ್ ಎಲ್ಲ ಅದೇ ಥರ ಆಗಿತ್ತು, ಹಾಗೆ ಈ ರೂಮ್ದು ಈ ಥರ ಪ್ರಾಬ್ಲಮ್ ಆಯಿತು. ಸೊ ಇದೆಲ್ಲನೂ ಈ ಬಿಸಿಲು ಟೈಮಲ್ಲಿ ಬಂದ್ವಾ ಸುಮ್ಮನೆ ಇರಿಟೇಷನ್ ಆಗ್ತಾಯಿತ್ತು ನನಗೆ. ಸೊ ಫೈನಲಿ ಎಲ್ಲ ಕ್ಲೀನ್ ಮಾಡಿ ಡೋರು ಕೂಡ ಓಪನ್ ಆಯಿತು. ಹಾಗೆ ಕಿಚನು ಕೂಡ ಎಲ್ಲ ಕ್ಲೀನ್ ಮಾಡಿದೆ. ಯಾವ್ಯಾವ ಥರ ಇತ್ತು ಅಂತ ನಿಮಗೆ ಕಿಚನ್ನ ತೋರಿಸ್ತೀನಿ.
ಸೊ ಅವ್ರು ಇನ್ನೂ ನೋಡ್ತಾಯಿದ್ರು, ಅವರಿಗೆ ಒಂದು ಗ್ಲಾಸ್ ಮಜ್ಜಿಗೆ ಮಾಡಿಕೊಡೋಣ ಅಂತ ಕೆಳಗಡೆ ಬಂದೆ. ಸೊ ನೋಡ್ಬೋದು ಎಷ್ಟು ಮೆಸ್ಟಪ್ ಆಗಿದೆ, ಸಿಂಕ್ ಎಲ್ಲ ಫುಲ್ ಗಲೀಜಾಗ್ಬಿಟ್ಟಿದೆ. ನಾನಿಲ್ಲಿ ಡೈಲಿ ಕಿಟಕಿ ಮೇಲೆಲ್ಲ ಒರೆಸ್ಕೊತೀನಿ, ಧೂಳು ಬರ್ತಾನೆ ಇರುತ್ತೆ. ಸೊ ಅದು 3 ಡೇಸಿಂದ ಅಷ್ಟು ಡಂಪ್ ಆಗಿದೆ. ಹಾಗೆ ನಿನ್ನೆ ಮೊಸಪ್ಪು ಸಾಂಬಾರು ಮಾಡಿದರು, ಸೊ ಸಾಂಬಾರಿತ್ತು, ಹಾಗಾಗಿ ಅನ್ನಕ್ಕೆ ಇಟ್ಟಿದ್ದೀನಿ. ಇವಾಗ ಸ್ಟೊವೆಲ್ಲ ಕ್ಲೀನ್ ಮಾಡಿಕೊಂಡು ಕೌಂಟರ್ ಟಾಪೆಲ್ಲ ಆಲ್ಮೋಸ್ಟ್ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈ ಓವನ್ ಮೇಲೆಲ್ಲ ಕ್ಲೀನ್ ಮಾಡ್ಕೊಬೇಕು ಡೈಲಿ, ಅದಕ್ಕೆ ಏನು ಧೂಳು ಬಂದು ಕುತ್ಕೊತಾನೆ ಇರುತ್ತೆ. ಒಂದಿನ ಕ್ಲೀನ್ ಮಾಡಿಲ್ಲ ಅಂದ್ರೂ ಫುಲ್ ಎಲ್ಲ ಧೂಳಾಗ್ತಾ ಇರುತ್ತೆ. ಹಾಗೆ ಇದು ನೋಡ್ತಿರ್ಬೋದು ಬೆಲ್ಲದ ಬಾಕ್ಸ್ ಇದು. ನಾನು ಎಲ್ಲ ಬೆಲ್ಲ ಎಲ್ಲ ಕಟ್ ಮಾಡಿ, ಅಂದರೆ ಉಂಡೆ ಬೆಲ್ಲ ಇತ್ತು, ಸೊ ಅದನ್ನೆಲ್ಲ ಚೆಚ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಏರ್ ಕಂಟೈನರಲ್ಲಿ ಸ್ಟೋರ್ ಮಾಡಿದ್ದೆ. ಸೊ ಯೂಸ್ ಮಾಡಿದ ಮೇಲೆ ಅದನ್ನು ಕ್ಯಾಪ್ ಸರಿಗೆ ಹಾಕಿಲ್ಲ ಅನಿಸುತ್ತೆ, ಅದೆಲ್ಲ ಇರುವೆ ಮುತ್ಕೊಂಡು ತುಪ್ಪಕ್ಕೆಲ್ಲ ಆಗೋಗಿದೆ. ಹಾಗೆ ಇಲ್ಲಿ ಸಾಂಬಾರ್ದೆಲ್ಲ ವಾರ್ಡ್ರಬ್ ಅಂದರೆ ಕ್ಯಾಬಿನೆಟ್ಸ್ಗೆಲ್ಲ ಚೆಲ್ಲೋಗಿ ಎಲ್ಲ ಗಲೀಜಾಗೋಗಿದೆ. ಕೆಳಗಡೆನೂ ಅಷ್ಟೇ ತುಂಬ ಎಲ್ಲ ಅಂಟು ಅಂಟು ಥರ ಆಗೋಗಿತ್ತು. ಸೊ ಎಲ್ಲ ಕಂಪ್ಲೀಟಾಗಿ ಅಡುಗೆ ಮನೆಯೇ ಕ್ಲೀನ್ ಮಾಡಬೇಕಿತ್ತು. ಹಾಗೆ ಕ್ಯಾಬಿನೆಟ್ಸ್ನು ಕೂಡ ನಾನು ಬಿಟ್ಬಿಟ್ಟಿದ್ದೆ ಸುಮಾರು ದಿವಸದಿಂದ ಕ್ಲೀನ್ ಮಾಡೋಣ ಅಂತ ಹೇಳಿ. ಸೊ ಅದನ್ನು ಕ್ಲೀನ್ ಮಾಡಿಲ್ಲ, ಮಾಡ್ಕೊಬೇಕು. ಹಾಗೆ ಫ್ರಿಡ್ಜ್ ನೋಡ್ಬೋದು, ಮೇಲ್ಗಡೆ ಎಲ್ಲ ಏನು ಕೈಯಲ್ಲಿ ಏನಿರುತ್ತೆ ಅದೇ ಕೈಯಲ್ಲಿ ಏನಾದರೂ ಮುಟ್ಟಿದರೆ ಆ ಥರ ಎಲ್ಲ ಗಲೀಜಾಗ್ಬಿಟ್ಟಿದೆ, ಎಲ್ಲ ಕ್ಲೀನ್ ಮಾಡಬೇಕು. ನಮ್ಮ ಕ್ಯಾಬಿನೆಟ್ಸ್ ಏನಾಗಿದೆ ಅಂದರೆ ಹಾಗಾಗಿ ಡಂಪ್ ಮಾಡಿದ್ದಕ್ಕೆ ಏನೂ ಸ್ಟೋರೇಜ್ ಸ್ಟೆಪ್ಸ್ ಇಲ್ಲ. ಸೊ ಹಾಗಾಗಿ ಎಲ್ಲ ಮೆಸ್ಟಪ್ ಆಗೋಗಿದೆ. ನಂಗೆ ಯಾವಾಗ ಫ್ರೀ ಟೈಮ್ ಸಿಗುತ್ತೋ ಅದನ್ನು ಕ್ಲೀನ್ ಮಾಡ್ಕೊಬೇಕು. ಹಾಗೆ ಫ್ರಿಡ್ಜ್ ಕೂಡ ತುಂಬಾ ಗಲೀಜಾಗ್ಬಿಟ್ಟಿತ್ತು ಎಲ್ಲ. ಸೊ ಅದನ್ನು ಕೂಡ ಕ್ಲೀನ್ ಮಾಡಬೇಕು. <laughs> ನೋಡಿದ್ರೆಲ್ಲ ಎಷ್ಟು ಕೆಲಸ ಇದೆ ಕಿಚನಲ್ಲಿ ಅಂತ. ಸೊ ಯಾವಾಗ ಮಾಡ್ತೀನೋ ಗೊತ್ತಿಲ್ಲ, ಜಸ್ಟ್ ಇವಾಗ ನಿಮಗೆ ತೋರಿಸಿದ್ದೀನಿ. ಸೊ ಹಾಗೆ ಅಡುಗೆ ಮಾಡ್ತಾ ಮಾಡ್ತಾ ಕೆಲವೊಂದು ಕ್ಲೀನ್ ಮಾಡ್ಕೊತೀನಿ. ಇವಾಗ ನೋಡ್ಬೋದು ಭರತವ್ರು ತೆಗೆದ್ರು, ಒಂದಷ್ಟು ಸ್ಕ್ರ್ಯಾಚಸ್ ಆಯಿತು ನಮಗೂ ತೆಗಿಯೋಕ್ಕೆ, ಅಂದರೆ ಕಾಣ್ತಾನೆ ಇರಲಿಲ್ಲ ಹೇಗೆ ಲಾಕ್ ಆಗಿದೆ ಏನು ಅಂತ. ಅವರು ಏನು ಪೋಸ್ ಕಡ್ಡಿ ಅಂತ ಹೇಳ್ತಾರಲ್ಲ, ಅದು ಹೆಸ್ರೇನು ಪೋಸ್ ಕಡ್ಡಿನ, ಇರಬೇಕು. ಅದೇ ನಾನು ಎಸ್ ಶೇಪಲ್ಲಿ ಮಾಡಿ ಹಾಕಿದ್ನಲ್ಲ ಕಿಚನಲ್ಲಿ, ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ. ಆ ಒಂದು ಕಡ್ಡಿನಲ್ಲಿ, ಅದು ಸೈಕಲ್ ಶಾಪಲ್ಲಿ ಸಿಗುತ್ತೆ, ಸೈಕಲ್ಗಳು ಹಾಕಿರ್ತಾರೆ ನೋಡಿ, ಅದೇ ಕಡ್ಡಿ. ಅದನ್ನು ಬೆಂಡ್ ಮಾಡಿಕೊಂಡು ಸ್ವಲ್ಪ ನ್ಯಾಕಲ್ಲಿ ತೆಗೆದ್ರು, ಬಂತು, ಫೈನಲಿ ಬಂತು. ಇಲ್ಲ ಅಂದರೆ ಹೊರಗಡೆನೇ ಇರಬೇಕಿತ್ತು ಇಡೀ ದಿನ. ನಾವು ನಾಳೆ ಪೂರ್ತಿವರೆಗೂ ಹೊರಗಡೆನೇ ಇರಬೇಕಿತ್ತು ಹಾಲಲ್ಲಿ. ಸದ್ಯಕ್ಕೆ ಬಂದಿದೆ. ನೋಡ್ಬೋದು ಇಲ್ಲಿ ಎಷ್ಟು ಟೂಲ್ಸ್ ಯೂಸ್ ಮಾಡಿದ್ದೀವಿ ಅಂತ. ಎಲ್ಲ ಅಡುಗೆ ಮನೆ ಚಾಕು, ಸ್ಕ್ರೂ ಡ್ರೈವರು, ಹ್ಯಾಕ್ಸಾ ಬ್ಲೇಡು, ಕಟ್ಟಿಂಗ್ ಪ್ಲೇಯರು ಎಲ್ಲ ತೆಗೆದಿಟ್ಕೊಂಬಿಟ್ಟಿದ್ದೀವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎದ್ದಿದ ತಕ್ಷಣ ಸ್ವಲ್ಪ ಹೊರಗಡೆ ನೋಡ್ತಾ ಇದ್ದೆ. ಹಾಗೆ ಎದ್ದಿದ ತಕ್ಷಣ ನಾನು ತೆಂಗಿನ ಮರನೂ ಕೂಡ ನೋಡ್ತೀನಿ, ಒಳ್ಳೆಯದು ಅಂತ ಹೇಳಿ. ಸೊ ಹಾಗಾಗಿ ಹೊರಗಡೆ ನೋಡ್ತಾ ಒಂದು 2 ನಿಮಿಷ ನಿಂತ್ಕೊಂಡಿದ್ದೆ ಅನಿಸುತ್ತೆ. ಅದಾದಮೇಲೆ ನಾನು ಬಟ್ಟೆಗಳೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಬೇಕಿತ್ತು, ಹಾಗಾಗಿ ಮೇಲ್ಗಡೆ ಬಂದೆ. ಹಾಗೆ ಇಲ್ಲೇ ಸ್ವಲ್ಪ ವಾಕ್ ಮಾಡೋಣ ಅಂತ ಹೇಳಿ ಸ್ವಲ್ಪ ವಾಟರ್ ತೊಗೊಂಡು ಬಂದೆ ಬಾಟ್ಲಲ್ಲಿ. ಹಾಗೆ ಕೆಲವು ಬಟ್ಟೆಗಳೆಲ್ಲ ಒಣಗಾಕಿದ್ದೆ, ಅದನ್ನು ಕೂಡ ಎಲ್ಲ ಎತ್ತಿಟ್ಬಿಟ್ಟು ಕೆಲವೊಂದು ಬಟ್ಟೆಗಳನ್ನ ವಾಷಿಂಗ್ ಮಿಷಿನ್ಗೆ ಹಾಕಿ ಒಂದಷ್ಟೊತ್ತು ವಾಕ್ ಮಾಡಿ ನಾನು ಆಮೇಲೆ ಕೆಳಗಡೆ ಹೋದೆ. ಸೊ ಈ ಸಮ್ಮರ್ ಟೈಮಲ್ಲಂತೂ ವಾಕ್ ಮಾಡಿದ್ರೆ ಅದಾದಮೇಲೆ ಕೆಲಸ ಮಾಡೋಕ್ಕೆ ಇಷ್ಟ ಆಗಲ್ಲ, ಯಾಕಂದರೆ ತುಂಬ ಸ್ವೆಟ್ ಆಗಿರ್ತೀವಲ್ಲ. ಏನೇ ವರ್ಕೌಟ್ ಮಾಡಿದ ತಕ್ಷಣ ಹೋಗಿ ಸ್ನಾನ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ, ಅದು ಏನೂ ಕೆಲಸನೇ ಮಾಡೋಕ್ಕಾಗಲ್ಲ, ಅಷ್ಟು ಇರಿಟೇಟ್ ಆಗ್ತಾ ಇರುತ್ತೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಇದು ನಮ್ಮ 3ನೇ ಫ್ಲೋರಲ್ಲಿರುವಂಥ ಗೇಟು. ಸೊ ಅದಕ್ಕೆ ಇಲ್ಲಿ ಕಣ್ಜ ಕಟ್ಬಿಟ್ಟಿದೆ. ನಾನು ನೋಡ್ಕೊಂಡೇ ಇರಲಿಲ್ಲ, ಯಾವಾಗ ಕಟ್ಟಿದೆ ಅಂತಲೇ ಗೊತ್ತಾಗಿಲ್ಲ. ಇವತ್ತು ನೋಡ್ತಾ ಇದ್ದೀನಿ, ನೋಡಿ ಶಾಕ್ ಆಗಿಬಿಡ್ತು. ಸೊ ನಾನು ಜೇನು ಹುಳ ಕಟ್ಬಿಟ್ಟಿದೆ ಅಂತ ಗಾಬರಿ ಆಗಿಬಿಟ್ಟೆ. ಅದು ಜೇನಲ್ಲ, ಕಣ್ಜ ಅಂತ ಹೇಳಿದ್ರು ಭರತವರು. ಸೊ ಕಣ್ಜ ಕಟ್ಟಿದ್ರೆ ಒಳ್ಳೆಯದು, ಬಟ್ ಅದನ್ನು ಹೇಗೆ ರಿಮೂವ್, ಅದು ತುಂಬಾ ಕಟ್ಟಿದ್ರೆ ಡೇಂಜರ್ ಅಲ್ಲ, ಒಂದು ಕಚ್ಚಿದ್ರೂ ತುಂಬಾ ನೋವಾಗುತ್ತೆ. ಹಾಗಾಗಿ ಯಾವಾಗಾದರೂ ತೆಗಿಬೇಕು ಅದನ್ನು. ಸದ್ಯಕ್ಕೆ ಇವಾಗ ಹಾಗೆ ಬಂದೆ ನಾನು, ನಾನೊಬ್ಬಳೇ ಬೇಡ, ಭರತವ್ರ ಕೈಲಿ ತೆಗ್ಸೋಣ ಯಾವಾಗಾದರೂ ಅಂದ್ಬಿಟ್ಟು ಜಸ್ಟ್ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡು ಬಂದು ಭರತವ್ರಿಗೂ ಕೂಡ ತೋರಿಸ್ದೆ, ಈ ಥರ ಕಟ್ಟಿದೆ ಅಂತೇಳಿ, ಯಾವಾಗಾದರೂ ತೆಗಿಯೋಣ ಅಂತ ಹೇಳಿದ್ದಾರೆ. ಅದಾದಮೇಲೆ ಇವಾಗ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಸೊ ಒಂದಷ್ಟೊತ್ತು ವಾಕೆಲ್ಲ ಮುಗಿಸ್ಕೊಂಡು ನಾನು ಇವಾಗ ಕೆಳಗಡೆ ಬಂದೆ. ರಾತ್ರಿ ತೋರಿಸಿದ್ನಲ್ಲ ಎಲ್ಲ ಸಿಂಕೆಲ್ಲ ಗಲೀಜಾಗ್ಬಿಟ್ಟಿತ್ತು ಅಂತ, ಸೊ ಅದನ್ನೆಲ್ಲ ತೊಳಿತಾ ಇದ್ದೀನಿ ಇವಾಗ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ರಿಗೂ ಕಾಫಿ ಟೀ ಎಲ್ಲ ಮಾಡಿಕೊಟ್ಟು ನಾನಿವಾಗ ನೆಕ್ಸ್ಟು ತಿಂಡಿಗೆ ರೆಡಿ ಮಾಡ್ಕೊಬೇಕು. ಅದಕ್ಕಿಂತ ಮುಂಚೆ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿಕೊಂಡೆ. ಯಾಕಂದರೆ ವಾಕೆಲ್ಲ ಮಾಡೋದ್ರಿಂದ ತುಂಬ ಸ್ವೆಟ್ ಆಗಿರ್ತೀವಿ, ಹಾಗೆ ನಿಂತ್ಕೊಂಡು ಅಡುಗೆ ಎಲ್ಲ ಮಾಡೋಕ್ಕೆ ಒಂಥರ ಇರಿಟೇಷನ್ ಆಗ್ತಾ ಇರುತ್ತೆ. ಹಾಗಾಗಿ ಫಸ್ಟ್ ಹೋಗಿ ನಾನೆಲ್ಲ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಮಾಡಿ ಆಮೇಲೆ ತಿಂಡಿಗೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ.
ನಾನಿವತ್ತು ವೆಜಿಟೇಬಲ್ ಪಲಾವ್ ಮಾಡೋಣ ಅಂಥೇಳಿ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ಇನ್ನು ಗೋಬಿ ಕೂಡ ಇತ್ತು ಸ್ವಲ್ಪ, ಸೊ ಅದನ್ನು ಕೂಡ ಎಲ್ಲ ಕಟ್ ಮಾಡಿ ಬಿಸಿ ನೀರಲ್ಲಿ ಸ್ವಲ್ಪ ಬಾಯ್ಲ್ ಆಗೋದಕ್ಕೆ ಇಟ್ಟಿದ್ದೀನಿ. ಏನಾದರೂ ಹುಳು ಏನಾದರೂ ಇದ್ದರೆ ಕ್ಲೀನ್ ಆಗುತ್ತೆ ಅಂತ ಹೇಳಿ. ಹಾಗೆ ವೆಜಿಟೇಬಲ್ ಪಲಾವ್ಗೆ ನಾನಿಲ್ಲಿ ಬೀನ್ಸ್ ಹಾಗೆ ಕ್ಯಾರೆಟ್ ಹಾಗೆ ಆಲೂಗೆಡ್ಡೆ ಕೂಡ ಇತ್ತು, ಅದನ್ನು ಈ 3 ತರಕಾರಿಗಳನ್ನ ಕೂಡ ಹಾಕೊತಾ ಇದ್ದೀನಿ. ಹಾಗೆ ಸೋಯಾ ಚಂಕ್ಸ್ ಕೂಡ ಇತ್ತು, ಸೊ ಅದನ್ನು ಕೂಡ ಯೂಸ್ ಮಾಡಿಕೊಂಡು ಇವತ್ತು ಪಲಾವ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನನ್ನ ಮಗಳಿಗೆ ಸೋಯಾ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಅದನ್ನು ಏನು ಚಿಕನ್ ಅಥವಾ ಮಟನ್ ಪೀಸ್ ಥರ ಫೀಲ್ ಮಾಡ್ತಾಳೆ. ಸೊ ಅದನ್ನು ಚಿಚ್ಚಿ ಅಂತ ಕರೀತಾಳೆ ಅವಳು, ಅವಳಿಗೆ ತುಂಬ ಇಷ್ಟ. ಸೊ ಹಾಗಾಗಿ ಅದನ್ನು ಕೂಡ ಹಾಕೋಣ ಅಂತ ಅಂದ್ಕೊಂಡೆ. ಮಸಾಲಾನ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, 4ರಿಂದ 5 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕಾಯಿ, ಹಾಗೆ ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ಆದರೆ ಸಾಕಾಗುತ್ತೆ, 1 ಇಂಚಷ್ಟು ಶುಂಠಿ. ಇದಿಷ್ಟನ್ನು ಹಾಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಇದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ಡ್ರೈ ಮಸಾಲಾಸ್ನು ಆ್ಯಡ್ ಮಾಡ್ಕೊಬೇಕು. ಸ್ವಲ್ಪ ಚಕ್ಕೆ, ಸೋಂಪು ಕಾಳು, ಹಾಗೆ ಲವಂಗ, ಒಂದು ಏಲಕ್ಕಿ, ಹಾಗೆ ಸ್ವಲ್ಪ ಕಲ್ಲು ಅಂತಿರುತ್ತಲ್ಲ ಅದನ್ನು ಕೂಡ ಒಂದು ಸ್ವಲ್ಪ ಹಾಕ್ಕೊತೀನಿ. ಚೆನ್ನಾಗಿರುತ್ತೆ ಅದು ಸ್ಮೆಲ್. ಸೊ ಹಾಗಾಗಿ ಅದನ್ನು ಸ್ವಲ್ಪ ಹಾಕ್ಕೊಂಡು ಈಗ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಬಿಡ್ತೀನಿ.
ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಇವಾಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಎಣ್ಣೆ ಬಾಟ್ಲನ್ನು ಕೂಡ ನೀಟಾಗಿ ಒರೆಸಿ ಎತ್ತಿಟ್ಕೊತಾ ಇದ್ದೀನಿ. ಇದು ನಮ್ಮ ಅತ್ತೆ ಫಿಲ್ ಮಾಡಿಟ್ಟಿದ್ದಾರೆ. ಸೊ ಹಾಗಾಗಿ ಅದು ಎಲ್ಲ ಲೀಕೇಜ್ ಥರ ಆಗಿಬಿಟ್ಟಿತ್ತು. ನೀಟಾಗಿ ಫಿಲ್ ಮಾಡಿಲ್ಲ ಅಂದರೆ ಅದು ಮೇಲೆಲ್ಲ ಬಂದ್ಬಿಟ್ಟಿರುತ್ತೆ. ಗ್ಲಾಸ್ ಬಾಟ್ಲ್ ಆಗಿರೋದ್ರಿಂದ ತುಂಬಾ ಕೇರ್ಫುಲ್ಲಾಗಿ ಇಟ್ಕೊಬೇಕು. ಜಾರುತ್ತೆ, ಸ್ವಲ್ಪ ಸ್ಲಿಪ್ ಆದ್ರೂ ಒಡೆದೋಗ್ಬಿಡುತ್ತೆ. ಹಾಗಾಗಿ ಹಾಗೆ ಅದಿಡುವಂಥ ಬ್ಯಾಸ್ಕೆಟ್ ಕೂಡ ಎಲ್ಲ ಆಯಿಲ್ ಆಗಿಬಿಟ್ಟಿತ್ತು. ಸೊ ಅದನ್ನು ಕೂಡ ಎಲ್ಲ ಒರೆಸ್ಬಿಟ್ಟು ಅದಕ್ಕೊಂದು ಟಿಶ್ಯೂ ಹಾಕಿಬಿಟ್ಟು ಇಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಲೀಕೇಜ್ ಆಗೋದೇ ಇಲ್ಲ ಕ್ಲೀನಾಗಿ ಹಾಕಿಟ್ರೆ. ಬಟ್ ಏನಾದರೂ ಸರಿಗೆ ಹಾಕಿಲ್ಲ ಅಂದರೆ ಮೇಲೇನಾದ್ರು ಚೆಲ್ಲಿದರೆ ಅದು ಗ್ರೀಸಿಯಾಗಿ ತುಂಬಾ ಜಾಸ್ತಿ ಜಾರ್ತಾ ಇರುತ್ತೆ. ಸೊ ಹಾಗಾಗಿ ಎಲ್ಲ ಒರೆಸಿ ನೀಟಾಗಿ ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಎಣ್ಣೆ ಬಿಸಿ ಆದ ನಂತರ ನಾನು ಇದಕ್ಕೆ ಡ್ರೈ ಮಸಾಲಾಸ್ನ ಹಾಕ್ಕೊತಾ ಇದ್ದೀನಿ. ಎಲ್ಲ ಥರ ಡ್ರೈ ಮಸಾಲಾಸ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದಕ್ಕೆ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂಥ 3 ಮೀಡಿಯಮ್ ಸೈಜ್ ಈರುಳ್ಳಿ ಹಾಗೆ ಒಂದು 2 ಮೀಡಿಯಮ್ ಸೈಜ್ ಟೊಮೆಟೊನ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಗೋಬಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಬಿಸಿ ನೀರಲ್ಲಿ ಹಾಕಿಟ್ಟಿದ್ದೆ, ಏನಾದರೂ ಹುಳು ಇದ್ದರೆ ಕ್ಲೀನ್ ಆಗಲಿ ಅಂತ. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಈರುಳ್ಳಿ ಟೊಮೆಟೊ ಅದನ್ನು ಕೂಡ ಇವಾಗ ಆ್ಯಡ್ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಎಲ್ಲ ತರಕಾರಿಗಳನ್ನು ಕೂಡ ಇದೇ ಟೈಮಲ್ಲಿ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ನನ್ನ ವಾಯ್ಸು ಕೂಡ ಇವತ್ತು ನಿಮಗೆ ಸ್ವಲ್ಪ ಲೋ ಆಗಿ ಕೇಳಿಸ್ಬೋದು. ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಯಿತು, ಹಾಗಾಗಿ ಸ್ವಲ್ಪ ಜೋಶ್ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಹಾಗೆ ಸ್ವಲ್ಪ ಬೇಜಾರಲ್ಲಿ ಕೂಡ ಇದ್ದೆ, ಹಾಗಾಗಿ ಇಂಟ್ರೆಸ್ಟ್ ಇರಲಿಲ್ಲ ನನಗೆ ವಾಯ್ಸ್ ಓವರ್ ಮಾಡೋದಕ್ಕೆ. ಬಟ್ ವಿಡಿಯೋ ಡಿಲೇ ಆಗಿಬಿಡುತ್ತೆ ಅಂತ ಹೇಳಿ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಎಲ್ಲ ತರಕಾರಿಗಳನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಎಲ್ಲ ತರಕಾರಿಗಳನ್ನ ಫ್ರೈ ಮಾಡ್ಕೊಬೇಕಾದ್ರೆ ಒಂಥರ ಖುಷಿ ಆಗುತ್ತೆ, ಫುಲ್ ಕಲರ್ಫುಲ್ಲಾಗಿ ಕಾಣ್ತಿರುತ್ತಲ್ಲ ಹಾಗಾಗಿ. ಹಾಗೆ ಇನ್ನೊಂದು ಅಬ್ಸರ್ವ್ ಮಾಡೋದು ನಾನು ಜಾಸ್ತಿ ಅಂದರೆ ಮೇಜರಾಗಿ ಯೂಸ್ ಮಾಡೋದು ಕ್ಯಾರೆಟ್, ಬೀನ್ಸ್ ಹಾಗೆ ಆಲೂಗೆಡ್ಡೆನ ಯೂಸ್ ಮಾಡ್ತೀವಿ. ಕಾಮನ್ ತರಕಾರಿಯಾಗೋಗಿದೆ ಇದು. ಸೊ ಇದನ್ನು ಹಾಕಿದಾಗೆಲ್ಲ ನನಗೆ ಕೇಸರಿ, ಬಿಳಿ, ಹಸಿರು ಫ್ಲ್ಯಾಗ್ ನೆನಪಾಗುತ್ತೆ. ಕರೆಕ್ಟಾಗಿ ಆ ಕಲರ್ ಆದರೆ ತರಕಾರಿ ಓಕೆ ಡಿಶ್ ಮಾಡ್ಬೋದು ಅಂತ ಅನ್ಕೋತಾ ಇರ್ತೀನಿ. ಆಲೂಗೆಡ್ಡೆ ಇಲ್ಲ ಅಂದರೆ ಗೆಡ್ಡೆ ಕೋಸಿ ಥರ ಏನಾದರೂ ಹಾಕ್ಕೊಂಡ್ರೆ ಅದೇ ಕಲರ್ ಬರುತ್ತೆ. ನೀವು ಅಬ್ಸರ್ವ್ ಮಾಡ್ಬೋದು. ತರಕಾರಿಗಳು ಬೇಸಿಕ್ ತರಕಾರಿ ನೀವು ಯಾವುದೇ ಹಾಕ್ಕೊಂಡ್ರು ಕೇಸರಿ, ಬಿಳಿ, ಹಸಿರು ಈ ಕಾಂಬಿನೇಷನಲ್ಲೇ ಬರ್ತಾ ಇರುತ್ತೆ. ಸೊ ನಾನು ನಿಮಗೆ ಆಗಲೇ ಹೇಳ್ದಂಗೆ ಸೋಯಾ ಚಂಕ್ಸ್ ಅಂದರೆ ನನ್ನ ಮಗಳಿಗೆ ತುಂಬ ಇಷ್ಟ. ಸೊ ಹಾಗಾಗಿ ನಾನು ನೋಡ್ತೀನಿ ಅಂತ ಬಂದಿದ್ದಾಳೆ. ಸೊ ಊರಲ್ಲಿ ಕೂಡ ಅಮ್ಮನ ಹತ್ರ ಕೇಳ್ತಾ ಇದ್ಲಂತೆ, ನಮ್ಮಮ್ಮ ಯಾವುದೋ ಅಂಗಡಿಗೆ ಕರ್ಕೊಂಡು ಹೋಗಿದ್ರಂತೆ, ದಿನಸಿ ಅಂಗಡಿಗೆ. ಅಲ್ಲಿ ಅದನ್ನು ನೋಡಿ ನಮ್ಮಮ್ಮಂಗೆ ಕೇಳಿದ್ದಾಳೆ, ಅದನ್ನು ತಗೋ ಹೇಮಾ. ನಮ್ಮಮ್ಮಂಗೆ ಅವಳು ಹೇಮಾ ಅಂತಲೇ ಕರೆಯೋದು, ಅಜ್ಜಿ ಅಂತಲೂ ಕರೆಯಲ್ಲ, ಅಮ್ಮಮ್ಮ ಅಂತಲೂ ಕರೆಯಲ್ಲ. ನಮ್ಮಮ್ಮಂಗೂ ಕೂಡ ಅದೇ ಇಷ್ಟ, ಹಾಗೆ ಕರ್ಸ್ಕೊಳ್ಳೋದಕ್ಕೆ ಕೂಡ ಇಷ್ಟ ಆಗುತ್ತೆ. ಒಂಥರ ಕ್ಯೂಟಾಗಿ ಕರೀತಾಳೆ ಹೇಮಾ ಅಂತ. ಸೊ ಹಾಗಾಗಿ ಹೇಮಾ ನೋಡು, ಇದನ್ನು ತಗೋ, ಚಿಚಿ ಥರ ಇರುತ್ತೆ ಇದು, ಅಮ್ಮ ಮಾಡುತ್ತೆ, ಪಲಾವಲ್ಲಿ ಹಾಕುತ್ತೆ ಅಂತ ಎಲ್ಲನೂ ಹೇಳ್ತಿದ್ಲಂತೆ ಡೀಟೇಲಾಗಿ. ಅದು ನಮ್ಮಮ್ಮ ಫೋನ್ ಮಾಡಿ ಹೇಳ್ತಿದ್ರು, ಈ ಥರ ಎಲ್ಲ ಹೇಳ್ತಿದ್ಲು ಅಂಗಡಿನಲ್ಲಿ, ಅವರು ಎಲ್ಲ ನಗ್ತಿದ್ರು ಅಂತ. ಸೊ ಒಂಥರ ಖುಷಿಯಾಗುತ್ತೆ ನಮ್ಮ ಮಕ್ಕಳು ಈ ಥರ ಫೈಂಡ್ ಔಟ್ ಮಾಡ್ತಾರಲ್ಲ, ನೆನ್ಪಿಟ್ಕೊಂಡಿರ್ತಾರಲ್ಲ, ಆ ಥರ ತಿಂದಿರೋದನ್ನ ನೆನ್ಪಿಟ್ಕೊಂಡಿರ್ತಾರಲ್ಲ, ತರಕಾರಿಗಳು ಏನೇ ಆದ್ರೂ ಈ ಥರ ನೆನ್ಪಿಟ್ಕೊಂಡು ಹೇಳ್ದಾಗ ಒಂಥರ ಖುಷಿ ಆಗುತ್ತೆ. ಹಾಗೆ ನನ್ನ ಮಕ್ಳಿಗೆ ಇವಾಗ 4 ವರ್ಷ ಆಗಿದೆ. ಒಂದು ಬೇಜಾರಂದರೆ ಒಂದು 3 ಮಂತ್ಸ್ ಜಾಸ್ತಿ, ಅಂದರೆ ಒಂದು 3 ಮಂತ್ಸ್ ವೇರಿಯೇಷನಿಂದ ಅವಳನ್ನ ಸ್ಕೂಲ್ ಅಡ್ಮಿಷನ್ಗೆ 3 ವರ್ಷಕ್ಕೆ ಮಾಡಿಸ್ಕೊಂಡಿಲ್ಲ. ಅವಳಿಗೆ 3 ವರ್ಷಕ್ಕೆ ಮಾಡಿಸ್ಬೇಕಾದ ಟೈಮಲ್ಲಿ ಅವಳಿಗೆ 2.5 ಇತ್ತು. ಸೊ ಹಾಗಾಗಿ ಆ ಟೈಮಲ್ಲಿ ಮಾಡಿಸ್ಕೊಂಡಿಲ್ಲ. ಅದೊಂದು ಬೇಜಾರಾಗುತ್ತೆ, 1 ಇಯರ್ ವೇಸ್ಟ್ ಆಗೋಗುತ್ತಲ್ಲ ಅಂತ. ಬಟ್ ಖುಷಿ ಏನಾಗುತ್ತೆ ಅಂದರೆ ಸ್ವಲ್ಪ ಲೇಟಾಗಿ ಸೇರಿದ್ರು ಎಲ್ಲ ಮಕ್ಳಿಗಿನ್ನ ಆ್ಯಕ್ಟಿವ್ ಆಗಿರ್ತಾಳೆ, ಎಲ್ಲ ಬೇಗನೆ ಅರ್ಥ ಮಾಡ್ಕೊತಾಳೆ ಹೇಳ್ಕೊಟ್ಟಿದ್ದೆಲ್ಲ ಅನ್ನೋದೊಂದು ಖುಷಿ ಆಗುತ್ತೆ. ಸೊ ಇವಾಗ ಅದೇ ಸೋಯಾ ಚಂಕ್ಸ್ ಎಲ್ಲ ನಾನು ಸ್ಕ್ವೀಸ್ ಮಾಡಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬಿಸಿನೀರಲ್ಲಿ ಕೂಡ ಅದನ್ನು ಹಾಕಿಟ್ಟಿದ್ದೆ, ಬೇಗ ನೆಂತ್ಕೊಳ್ಳುತ್ತೆ ಅಂತ. ಸೊ ಅದನ್ನು ಇವಾಗ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ, ನಾನು ನೋಡ್ತೀನಿ ನೋಡ್ತೀನಿ ಅಂದ್ಕೊಂಡು ಅವಳನ್ನ ಕರ್ಕೊಂಡೋಗಿ ಹಾಲಲ್ಲಿ ಕೂಡ ಕೂರಿಸಿ ಬರ್ತಾ ಇದ್ದೆ. ಬಟ್ ಮತ್ತೆ ಮತ್ತೆ ಬರ್ತಾಯಿದ್ದು. ಸರಿ ಅಂದ್ಬಿಟ್ಟು ಇನ್ನೇನು ಮಾಡೋದಂದ ಅಂತ ಸ್ಲ್ಯಾಬಲ್ಲೇ ಕೂರಿಸ್ಕೊಂಡು ಸ್ಲ್ಯಾಬ್ ಮೇಲೇ ಅಡುಗೆ ಮಾಡ್ತಾಯಿದ್ದೀನಿ. ರುಬ್ಬಿಟ್ಕೊಂಡಿರೋ ಮಸಾಲಾನು ಕೂಡ ಎಲ್ಲ ಹಾಕ್ಕೊಂಡಿದ್ದಾಯಿತು. ಇದಕ್ಕೆ ನಾನಿವಾಗ ಅಕ್ಕಿನ ತೊಳೆದು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಈಕ್ವಲ್ ಕ್ವಾಂಟಿಟಿನಲ್ಲಿ ನೀರು ಹಾಕ್ಕೊಂಡು ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ತೊಗೊಂಡ್ರೆ ಪಲಾವ್ ರೆಡಿ ಆಗೋಗುತ್ತೆ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಅಂದರೆ ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಹಾಗೆ ಕಿಚನ್ ಕೂಡ ಕ್ಲೀನ್ ಮಾಡ್ಕೊಂಡೆ ಸ್ವಲ್ಪ ಹೊತ್ತು. ಹಾಗೆ ತೊಳೆದಿಟ್ಟಿರುವಂಥ ಪಾತ್ರೆಗಳನ್ನೂ ಕೂಡ ಯಾವುದು ಜೋಡಿಸ್ಕೊಂಡಿರಲಿಲ್ಲ, ಅದನ್ನು ಎಲ್ಲ ಜೋಡಿಸ್ಕೊಂಡು ಸ್ವಲ್ಪ ಹಾಗೆ ಸ್ಟವ್ ಎಲ್ಲ ಗಲೀಜಾಗಿರುತ್ತಲ್ಲ, ಲೈಟ್ ಲೈಟಾಗಿ ಹಾಗೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇದೇ ಥರ ನಾನು ಅಡುಗೆ ಮಾಡಬೇಕಾದ್ರೆ ಏನೇನು ಕೆಲಸ ಇರುತ್ತೆ ಒಂದೊಂದನ್ನು ಇಟ್ಕೊಂಡಿರ್ತೀನಿ, ಅದನ್ನು ಕ್ಲೀನ್ ಮಾಡ್ಕೊತೀನಿ. ಏನು ಫ್ರಿಜ್ ಮೇಲೆ ಒರೆಸೋದಾಗಿರ್ಬೋದು ಅಥವಾ ಓವನ್ ಮೇಲೆ ಒರೆಸೋದಾಗಿರ್ಬೋದು, ಹೀಗೆ ಅಡುಗೆ ಮಾಡ್ತಾನೆ ಕ್ಲೀನ್ ಮಾಡ್ಕೊಳ್ಳೋದು. ನಾನು ಅದಕ್ಕೆ ಅಂತಲೇ ಟೈಮ್ ಕೊಡಲ್ಲ. ಏನಾದರೂ ಊರಿಗೆ ಅಲ್ಲಿ ಇಲ್ಲಿ ಹೋಗಿದ್ದಾಗ ಮಾತ್ರ ಅದು ಡಂಪ್ ಆಗಿಬಿಟ್ಟಿರುತ್ತೆ. ಡೈಲಿ ಕ್ಲೀನ್ ಮಾಡಿಕೊಂಡ್ರೆ ನೀಟಾಗಿರುತ್ತೆ. ಒಂದಿನ ಬಿಟ್ರೂ ಅದು ಹಾಗೆ ಮತ್ತೆ ಗಲೀಜಾಗ್ಬಿಟ್ಟಿರುತ್ತೆ. ಎಸ್ಪೆಷಲಿ ನನಗೆ ಸ್ಟೌವ್ ಯಾವಾಗಲೂ ನೀಟಾಗೇ ಇರಬೇಕು ಅಡುಗೆ ಮನೇಲಿ. ನಂಗೆ ಸ್ಟೌವ್ ಗಲೀಜಾಗಿದ್ದರೆ ಅಡುಗೆ ಮಾಡೋಕ್ಕೆ ಇಷ್ಟನೇ ಆಗೋದಿಲ್ಲ. ಮೇಲ್ಭಾಗ ಆಗಲಿ ಅಥವಾ ಕೆಳಗಡೆ ಏನಾದರೂ ಆಗಿರಲಿ, ಏನಾದರೂ ಚೆಲ್ಲಿದ್ರೆ, ಏನಾದರೂ ಅಂಟ್ತಾ ಇದ್ದರೆ, ಟೀ ಏನಾದರೂ ಚೆಲ್ಬಿಟ್ಟಿರುತ್ತಲ್ಲ ಮಾಡಿರುವಾಗ, ಆ ಥರ ಎಲ್ಲ ಇದ್ದರೆ ನನಗೆ ತುಂಬಾ ಇರಿಟೇಟ್ ಆಗುತ್ತೆ. ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟೇ ಬರಲ್ಲ. ಯಾಕಂದರೆ ನಾವು ತುಂಬ ಹೊತ್ತು ಅಡುಗೆ ಮನೆಯಲ್ಲೇ ಟೈಮ್ ಸ್ಪೆಂಡ್ ಮಾಡ್ತೀವಿ. 3 ಟೈಮನ್ನು ನಾವು ಅಡುಗೆ ಮನೇಲಿ ಅಡುಗೆ ಮಾಡ್ತೀವಿ ಅಂದರೆ ಆ ಜಾಗನ ಫಸ್ಟು ತುಂಬ ನೀಟಾಗಿ ಇಟ್ಕೊಂಡಿರಬೇಕು ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಎಲ್ರಿಗೂ I hope ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತೀನಿ. ಹಾಗೆ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವೀಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. 1000 ಸಬ್ಸ್ಕ್ರೈಬರ್ಸ್ಗೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ಎಲ್ರಿಗೂ ಕೇಳ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thanks for watching.